ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ತಾವು ಮುಖ್ಯಮಂತ್ರಿ ಆಗಬೇಕು ಅಂತ ತಮ್ಮ ಸಹೋದರ ಡಿಕೆ ಸುರೇಶ್ ಅವರನ್ನ ಕೆಎಂಎಫ್ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ತಮ್ಮ ಸಂಬಂಧಿ ವಿಧಾನ ಪರಿಷತ್ ಸದಸ್ಯ ರವಿ ಅವರನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡ್ತಿರುವಂತಹ D C M D K Shivakumar ಈಗ ಹೊಸ ಟಾಸ್ಕ್ ಒಂದನ್ನ ಕೈಗೆತ್ತಿಕೊಂಡಿದ್ದಾರೆ. ಅದೇನಪ್ಪಾ ಅಂದ್ರೆ ಅವರ ಸಹೋದರ ಡಿಕೆ ಸುರೇಶ್ ಅವರನ್ನ ರಾಜ್ಯಸಭೆಗೆ ಕಳಿಸೋದು. ಏನಿದು ಡಿಕೆ ಶಿವಕುಮಾರ್ ಅವರ ತಂತ್ರಗಾರಿಕೆ? ಯಾವ ಕಾರಣಕ್ಕೋಸ್ಕರ ಡಿಕೆ ಸುರೇಶ್ ಅವರನ್ನ ರಾಜ್ಯಸಭೆಗೆ ಕಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಥವಾ ಆ ರೀತಿಯ ಆಲೋಚನೆಯನ್ನ ಮಾಡ್ತಿದ್ದಾರೆ? ಇದು ಅವರ ಬುದ್ಧಿವಂತಿಕೆಯ ನಡೆಯ ತಂತ್ರಗಾರಿಕೆನ? ಯಾವ ಕಾರಣಕ್ಕೋಸ್ಕರ ಹಾಗೆ ಮಾಡ್ತಿದ್ದಾರೆ? ಇದೆಲ್ಲದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಹಳ ಹಿಂದೆ ಕೆ ಪಿ ಸಿ ಸಿಗೆ ಡಿಕೆ ಸುರೇಶ್ ಅವರನ್ನು ತರಬೇಕು, ತಮ್ಮ ಉತ್ತರಾಧಿಕಾರಿಯನ್ನಾಗಿ ಸುರೇಶ್ ಅವರನ್ನು ತರಬೇಕು ಅಂತೇಳಿ ಡಿಕೆ ಶಿವಕುಮಾರ್ ಬಹಳ ಪ್ರಯತ್ನವನ್ನು ಮಾಡಿದರು. ಈಗಲೂ ನೇರವಾಗಿ ಅಲ್ಲದೆ ಇದ್ದರೂ ಕೂಡ ಡಿಕೆ ಸುರೇಶ್ ಅವರೇ ಕೆ ಪಿ ಸಿ ಸಿಯ ಆಡಳಿತವನ್ನು ನಡೆಸ್ತಿದ್ದಾರೆ ಅನ್ನುವಂತಹ ಮಾತಿದೆ. ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದರೆ ಪಕ್ಷದ ಮೇಲೆ ನಮ್ಮ ಹಿಡಿತ ಮುಂದುವರಿಯುತ್ತೆ ಅನ್ನುವ ಕಾರಣಕ್ಕೋಸ್ಕರ ಡಿಕೆ ಶಿವಕುಮಾರ್ ಆಗ ಆ ಪ್ರಯತ್ನವನ್ನ ಮಾಡಿದರು. ಆದರೆ ಅದು ಹೈಕಮಾಂಡ್ ಸೊಪ್ಪು ಹಾಕಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ವಿಷಯ ನೆನೆಗುದಿಗೆ ಬೀಳ್ತು. ಅದಾದ್ಮೇಲೆ ಡಿಕೆ ಸುರೇಶ್ ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಸೋತ ಮೇಲೆ ಅವ್ರಿಗೆ ಏನಾದರೂ ರಾಜಕೀಯವಾಗಿ ಅಧಿಕಾರ ಕೊಡಬೇಕು ಅಂತ ಬಮೂಲ್ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಇನ್ನೂ ಒಂದ್ ಎರಡು ಮೂರು ಬೇರೆ ಬೇರೆ ಥರದ ಹುದ್ದೆಗಳನ್ನು ಕೊಟ್ಟಿದ್ದಾರೆ, ಅದು ಬೇರೆ ವಿಷಯ. ಬಮೂಲ್ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅದಾದ್ಮೇಲೆ ಕೆ ಎಂ ಎಫ್ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಪ್ರಯತ್ನವನ್ನ ಪಟ್ಟರು. ಕೆ ಎಂ ಎಫ್ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರವೇ ಬಮೂಲ್ಗೆ ಡಿಕೆ ಸುರೇಶ್ ಅವರನ್ನ ಕರೆತಂದದ್ದು. ಬಟ್ ಕೆ ಎಂ ಎಫ್ ಅಧ್ಯಕ್ಷರನ್ನಾಗಿ ಮಾಡೋದು ಅಷ್ಟು ಸುಲಭ ಇಲ್ಲ, ಇವತ್ತಿಗೂ ಕೂಡ ಸಾಧ್ಯ ಆಗ್ತಿಲ್ಲ. ಯಾಕೆ ಅಂದರೆ ಅವರಿಗೆ ಪ್ರತಿಸ್ಪರ್ಧಿಯಾಗಿರುವಂಥವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರಮಾಪ್ತರಾಗಿರುವಂತಹ ಶಾಸಕ ರಾಘವೇಂದ್ರ ಹಿಟ್ನಾಳ್. ಸೊ ಅದರಿಂದ ಡಿಕೆ ಸುರೇಶ್ ಅವರನ್ನ ಕೆ ಎಂ ಎಫ್ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ಆಗ್ತಿಲ್ಲ. ಇದು ಒಂದು ವಿಷಯ ಆಯ್ತಾ. ಇನ್ನೊಂದು ವಿಷಯ, ಡಿಕೆ ಸುರೇಶ್ ಅವರ ಸಂಬಂಧಿ ವಿಧಾನ ಪರಿಷತ್ ಸದಸ್ಯ ರವಿ ಅವರನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಪ್ರಯತ್ನವನ್ನ ಮಾಡಿದ್ರು. ಅದು ಕೆ ಎನ್ ರಾಜಣ್ಣ ಅವರ ಕಾರಣಕ್ಕೋಸ್ಕರ ಸಾಧ್ಯ ಆಗ್ತಿಲ್ಲ. ಯಾಕೆ ಅಂದ್ರೆ ಅಪೆಕ್ಸ್ ಬ್ಯಾಂಕ್ನಲ್ಲಿ ಕೆ ಎನ್ ರಾಜಣ್ಣ ಅವರ ಹಿಡಿತ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಈಗ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗಿರುವಂಥ ಬಹುತೇಕರು ಕೆ ಎನ್ ರಾಜಣ್ಣ ಕಡೆಯವರು.
ಇವತ್ತೆಲ್ಲ ನಾಳೆ ಏನೇ ಚುನಾವಣೆ ನಡೆದರೂ ಕೂಡ ರಾಜಣ್ಣ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗೋದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಮಾತುಗಳಿದ್ದಾವೆ. ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಸಕ್ಸಸ್ ಅಲ್ಲ ಆಗಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸೊ ಈ ನಡುವೆ ಅಂದರೆ ಕೆ ಎಂ ಎಫ್ ಅಧ್ಯಕ್ಷರನ್ನಾಗಿ ತಮ್ಮನನ್ನ ಮಾಡ್ಲಿಕ್ಕಾಗ್ಲಿಲ್ಲ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ತಮ್ಮ ಸಂಬಂಧಿನ ಮಾಡೋಕ್ಕಾಗಲಿಲ್ಲ ಅಂತ ಬೇಸರಗೊಂಡಿರುವಂತಹ ಅಥವಾ ಹತಾಶಗೊಂಡಿರುವಂತಹ ಡಿ ಕೆ ಶಿವಕುಮಾರ್ ಈಗ ಡಿ ಕೆ ಸುರೇಶ್ ಅವರನ್ನ ರಾಜ್ಯಸಭೆಗೆ ಕಳಿಸುವಂತಹ ಆಲೋಚನೆಯಲ್ಲಿದ್ದಾರೆ, ಅಂತಹ ಪ್ರಯತ್ನದಲ್ಲಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಹೇಗೆ ಅಂದರೆ, ಈ ವರ್ಷ ರಾಜ್ಯಸಭೆಯ ನಾಲ್ಕು ಸ್ಥಾನಗಳು ಖಾಲಿ ಆಗ್ತವೆ ಕರ್ನಾಟಕದಿಂದ. ಅದರಲ್ಲಿ ಒಂದು ಸ್ಥಾನ ಬಿ ಜೆ ಪಿಗೆ ಹೋಗ್ಬಿಡುತ್ತೆ, ಮೂರು ಸ್ಥಾನ ಕಾಂಗ್ರೆಸ್ ಉಳ್ಕೊಳ್ಳುತ್ತೆ. ಮೂರರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ರಾಜ್ಯಸಭೆಗೆ ಹೋಗ್ತಾರೆ, ಹೈಕಮಾಂಡ್ ಅವರನ್ನ ಬಿಡಲ್ಲ. ಅದರಿಂದಾಗಿ ಉಳಿಯೋದು ಎರಡು ಸ್ಥಾನಗಳು. ಆ ಎರಡು ಸ್ಥಾನಗಳನ್ನ ಒಂದು ಲಿಂಗಾಯತ ಸಮುದಾಯಕ್ಕೆ ಕೊಡಬೇಕು ಅಂತ, ಮತ್ತೊಂದು ಒ ಬಿ ಸಿ ಕೊಡಬೇಕು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿದೆ. ಯಾಕೆ ಅಂದ್ರೆ ಈಗ ರಾಜ್ಯಸಭೆಯಲ್ಲಿ ಕರ್ನಾಟಕದಿಂದ ಕಾಂಗ್ರೆಸ್ನಿಂದ ಇರುವಂತಹ ಸದಸ್ಯರನ್ನ ನೋಡಿದ್ರೆ ಲಿಂಗಾಯತ ಸಮುದಾಯದ ಒಬ್ಬ ಪ್ರತಿನಿಧಿಯೂ ಇಲ್ಲ, ಒ ಬಿ ಸಿ ಸಮುದಾಯದ ಒಬ್ಬ ಪ್ರತಿನಿಧಿಯೂ ಇಲ್ಲ. ಹಾಗಾಗಿ ಲಿಂಗಾಯತ ಮತ್ತು ಒ ಬಿ ಸಿ ಸಮುದಾಯದ ಪ್ರತಿನಿಧಿಗಳಿಗೆ ಈ ಬಾರಿ ಅವಕಾಶ ಕೊಡಬೇಕು ಎನ್ನುವಂಥ ಒಂದು ಕೂಗು ರಾಜ್ಯ ಕಾಂಗ್ರೆಸ್ನಲ್ಲಿ ಇದೆ. ಬಹುತೇಕ ಅವ್ರಿಗೆ ಕೊಡ್ತಾರೆ ಅಂತ ಕೂಡ ಹೇಳಲಾಗ್ತಿದೆ. ಇದ್ರ ನಡುವೆ ಡಿ ಕೆ ಸುರೇಶ್ ಅವರ ಹೆಸರು ಚರ್ಚೆ ಆಗ್ತಿದೆ. ಡಿ ಕೆ ಸುರೇಶ್ ಹೆಸರು ಅಂತಂದ್ರೆ ಆಬ್ವಿಯಸ್ಲಿ ಅದು ಡಿ ಕೆ ಶಿವಕುಮಾರ್ ಅವರ ಕ್ಯಾಂಡಿಡೇಟ್. ಈಗೇನಾದರೂ ಅಧಿಕಾರ ಹಂಚಿಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮನವೊಲಿಸಬೇಕಾದಂಥ ಪ್ರಮೇಯ ಬಂದ್ರೆ ಆಗ ಅವರನ್ನ ಸಮಾಧಾನ ಪಡಿಸ್ಲಿಕ್ಕೋಸ್ಕರ ಡಿ ಕೆ ಸುರೇಶ್ ಅವರಿಗೆ ರಾಜ್ಯಸಭಾ ಸಾಧ ಸ್ಥಾನವನ್ನು ಕೊಡ್ಬೋದು. ಈಗಾಗಲೇ ಒಕ್ಕಲಿಗ ಸಮುದಾಯದಿಂದ ಜಿ ಸಿ ಚಂದ್ರಶೇಖರ್ ರಾಜ್ಯಸಭೆಯ ಸದಸ್ಯರಾಗಿದ್ದಾರೆ. ಇವ್ರಿಗೆ ಇನ್ನೊಂದು ಅವಕಾಶವನ್ನು ಕೊಡ್ಬೋದು, ನಾನು ಆಗ್ಲೇ ಹೇಳ್ದಂಗೆ ಡಿ ಕೆ ಶಿವಕುಮಾರ್ ಅವರನ್ನ ಸಮಾಧಾನ ಪಡಿಸ್ಲಿಕ್ಕೆ. ಆದರೆ ಆ ಸಾಧ್ಯತೆ ಬಹಳ ಕಡಿಮೆ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಲಿಂಗಾಯತರು ಮತ್ತು ಒ ಬಿ ಸಿಗಳನ್ನ ಕಡೆಗಣಿಸಿದಂತಹ ಒಂದು ಮೆಸೇಜ್ ಹೋಗುವಂಥ ಸಾಧ್ಯತೆಗಳು ಇರ್ತವೆ. ಇಷ್ಟಕ್ಕೂ ಮೀರಿ ಡಿ ಕೆ ಶಿವಕುಮಾರ್ ಸಕ್ಸಸ್ ಆಗ್ತಾರ ಗೊತ್ತಿಲ್ಲ. ಆದರೆ ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ, ಈ ಎಲ್ಲ ಇಕ್ವೇಶನ್ಸ್ಗಳು ಗೊತ್ತಿದ್ದೂ ಕೂಡ ಡಿ ಕೆ ಶಿವಕುಮಾರ್ ತಮ್ಮ ಬ್ರದರ್ ಡಿ ಕೆ ಸುರೇಶ್ ಅವ್ರಿಗೆ ಯಾವ ಕಾರಣಕ್ಕೋಸ್ಕರ ರಾಜ್ಯಸಭಾ ಸದಸ್ಯವನ್ನು ಕೊಡಿಸ್ಬೇಕು ಅಂತ ಹೋರಾಟವನ್ನು ಮಾಡ್ತಿದ್ದಾರೆ ಅಂತ. ಅಂದರೆ ನಾನು ಹಿಂಗೂ ಮುಖ್ಯಮಂತ್ರಿ ಆಗಕ್ಕಾಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದ್ಯಾ? ಆ ಕಾರಣಕ್ಕೋಸ್ಕರ ನನಗೆ ಬೇಕಾದವರನ್ನ, ಅದರಲ್ಲೂ ವಿಶೇಷವಾಗಿ ನನ್ನ ತಮ್ಮನನ್ನ, ಸೋದರ ಸಂಬಂಧಿಯನ್ನ ಆಯಕಟ್ಟಿನ ಜಾಗಕ್ಕೆ ಕೂರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯ ಪ್ರಯತ್ನವನ್ನ ಮಾಡ್ತಿದಾರಾ? ಮತ್ತೆ ಈ ರೀತಿಯ ಸಣ್ಣ ಸಣ್ಣ ಹುದ್ದೆಗಳಿಂದ ಸಮಾಧಾನ ಪಟ್ಟುಕೊಂಡು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಲಿಕ್ಕೆ ಸಿದ್ಧರಿದ್ದಾರಾ? ಡಿ ಕೆ ಶಿವಕುಮಾರ್ ಏನೋ ಸ್ಟ್ರಾಟಜಿ ಮಾಡ್ತಿರ್ಬೇಕಲ್ಲ, ಸುಮ್ ಸುಮ್ಮನೆ ಅಂತೂ ಇವೆಲ್ಲವನ್ನ ಮಾಡ್ತಿರಲ್ಲ.
ಮುಖ್ಯಮಂತ್ರಿ ಹುದ್ದೆ ಎನ್ನುವುದರ ಮುಂದೆ ಮಿಕ್ಕಿದೆಲ್ಲವೂ ಕೂಡ ಗೌಣ. ಆದ್ರೂ ಡಿಕೆ ಶಿವಕುಮಾರ್ ಇದನ್ನೆಲ್ಲವನ್ನ ಯಾಕೆ ಮಾಡ್ತಿದ್ದಾರೆ? ಡಿಕೆ ಶಿವಕುಮಾರ್ ಅವ್ರದ್ದು ನಿಗೂಢ ನಡೆ ಅಂತ ಅನ್ನಿಸ್ಬಹುದು. ಅಟ್ the same time ಅದೊಂದು ದಡ್ಡತನ ಅಂತ ಕೂಡ ಅನ್ಸುತ್ತೆ. ಯಾಕೆಂದ್ರೆ ಹಿಂಗೆ ಅವ್ರ ತಮ್ಮನ್ನು ಕೆ ಎಂ ಎಫ್ ಅಧ್ಯಕ್ಷನನ್ನು ಮಾಡಿಯೋ ರಾಜ್ಯಸಭಾ ಸ್ಥಾನವನ್ನು ಕೊಟ್ಟು ಸಮಾಧಾನ ಮಾಡಿಬಿಟ್ರೆ ಆಗ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು. ಸೊ ಅದರಿಂದಾಗಿ ಡಿಕೆ ಶಿವಕುಮಾರ್ ಅವರ ತಂತ್ರಗಾರಿಕೆ ತಂತ್ರಗಾರಿಕೆಯೋ ಅಥವಾ ದಡ್ಡತನವೋ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟಾಕಿದೆ. ಈ ರೀತಿ ಬೆಳವಣಿಗೆಗಳಾಗ್ತಿದೆ, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನೀವು ನಿರ್ಧಾರ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವ್ರ ತಂತ್ರಗಾರಿಕೆನೋ ದಡ್ಡತನನೋ ಅಥವಾ ಬೇರೆ ಏನಾದ್ರೂ ಎಲ್ಲವನ್ನ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.